ಜಾನಕಿ, ನೀನು ಏನು ಕೆಲಸ ಮಾಡಕ್ಕೆ ಹೋಗ್ಬೇಡ. ಇಲ್ಲೋಡು, ಉಣ್ಣು ಸುಮ್ಮ ಕುಕ್ಕ. ಹ್ಞೂ, ಉಣ್ಣು ಸುಮ್ಮ ಕುಕ್ಕ. ನಿಮ್ಮ ಅತ್ತೆಲ್ಲನ ಮಾಡ್ತಾಳೆ. ಹ್ಞೂ, ನೀನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ ಹಂಗ. ಹ್ಞೂ, ಸುಮ್ಮನೆ ನಿನ್ನ ಮೇಡಮನ್ ಡ್ಯೂಟಿಗೆ ಸುಮ್ಮನೆ ದಿನ ಬ್ಯಾಗ್ ತಗ್ಲಿಕೊಂಡು ಅಚ್ಚುಕಟ್ಟಾಗಿ ನೀನು ಸೇರೆ ಹೊಡ್ಕೊಂಡು ಅಚ್ಚುಕಟ್ಟಾಗಿ ಹೋಗೋದು ಕಲಿ. ಹ್ಞೂ ನಮ್ಮ, ನಾನೇನು ತಲೆ ಕೆಡಿಸ್ಕೊಂಬಲ್ಲ. ನಾಳೆನಿ ಏನು ಮಾಡೋಕ್ಕೋಗಲ್ಲ. ಹ್ಞೂ, ನನ್ಗೆ ಆಲೆ ನಾನು ಟೀಚರ್ ಕೆಲ್ಸಕ್ಕೆ ಹೋದಾಗಿಂದನೂ ನಾನು ಏನು ಮಾಡಲ್ಲ, ಎಲ್ಲನ ಯಮ್ಮನೆ ಮಾಡೋದು. ಹ್ಞೂ, ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಹೇಳು. ಹ್ಞೂ, ಇನ್ನು ಅಲ್ಲಿಂದನೇ ಓಡಾಡ್ತೀನಿ ಬಿಡಮ್ಮ, ನಿಮ್ಮ ಮನೆಯಿಂದಾನೇ ಒಂದೆರಡು ದಿವಸ. ಅಯ್ಯೋ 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 ಅಯ್ಯೋ, ಆಗಳೇ ನನ್ನ ಮಗಳನ್ನ ಕರ್ಕೊಂಡು ಹೋಗಲ್ಲ, ಆ ನಿಮ್ಮ ಮನೆಗೆ ಬರಲ್ಲ, ನನ್ನ ಕಾಲಿಕ್ಕಲ್ಲ ಅಂತ ಹೇಳ್ದಳು. ಗನ್ವ ಬಂದಿದೆಯಲ್ಲೇ ಸುತ್ತಾರ್ಕೊಂಡು ಜಯ್ಯಿ. ಆ ಇಷ್ಟು ದಿನ ನನ್ನ ಮಗಳನ್ನ ನಾನು ಮಾತಾಡ್ಸಲ್ಲ ಅಂತಿದ್ದಾಳು, ಇವಾಗ ಬಂದವಳೆ ಗನ್ವಾಗಿ. ಈಗ ಹೆಂಗ್ ಬಂದೆ ನಮ್ಮ ಮನೆಗೆ? ಬಂದೆ ಮತ್ತೆ. ಆ ಮಗಳನ್ನ ಕೊಟ್ಟಿದ್ದೀನಿ ಮೇಲೆ ಬರ್ದಂಗಿರಕ್ಕಾಗುತ್ತೆ? ಹ್ಞೂ, ನಮ್ಮ ಮಗಳ ಮನೆಗೆ ಬಂದೇ ಬರಬೇಕು. ಮಾನ ಮರ್ಯಾದಿದ್ದಾಳಾಗಿದ್ರೆ ಬರ್ತಿರ್ಲಿಲ್ಲ ನೀನು. ಹ್ಞೂ, ನಾನು ನಿಮ್ಮ ಮನೆಯಾಗ ಬರಲ್ಲ, ಎಡ್ಗಾಲಿಕ್ಕಲ್ಲ ಅಂದಾಳೆ, ಈಗ ಹೆಂಗೆ ಬಂದೆ ಮತ್ತೆ ನೀನು? ನಮ್ಮಮ್ಮಯ್ಯ ಬಂದೈತೆ ಕರ್ಕೊಂಡು ಹೋಗಾಕಂತ ಹೇಳಿ. ಹ್ಞೂ, ಈಗ ನೀನು ಆಡ್ಬೇಡ. ಓ, ನಮ್ಮಮ್ಮನ ಲೆವೆಲ್ ಏನಂತ ನಿನಗೆ ಗೊತ್ತಿಲ್ಲ. ಅಯ್ಯೋ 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 ಅಯ್ಯೋ, ಸೀಮೆಕ್ಕೆಲ್ಲದ ಬದ್ನೆಕಾಯಿ ಲೆವೆಲ್ ನೋಡಿಲ್ವೇ ನೀ? ನಿಮ್ಮ ಅಮ್ಮನ ಲೆವೆಲ್ ಎಂತದಂತ ನನಗೆ ಗೊತ್ತೈತಿ. ಹಾಂ, ಸುಮ್ಮನೆ ಅವಳು ತುಂಬ ಬಿಲ್ಡಪ್ ಕೊಟ್ಕೊಂಡು ಓಡಾಡೋದೆ. ನಿಮ್ಮ ಅಮ್ಮನ ಬಿಲ್ಡಪ್ಪು ಹೆಂಗೆ ಏನು ಅಂತ ನನಗೆ ಗೊತ್ತೈತಿ. ಈಗ ನೋಡು, ಅಮ್ಮಾಯಿ ಬರ್ದಿಲ್ದಾಗ ಹಂಗೇನೆ ನನ್ನ ಅತ್ತೆ ಅತ್ತೆ ಅನ್ಕೊಂಡು ವಸ್ ವಸ್ಕೊಂಡಿದ್ಲು. ಹ್ಞೂ, ಈ ಅಮ್ಮಾಯಿ ಬಂದಿರೋದಕ್ಕೆ ಇವಾಗ ಯಾರ್ದೇನು ಅಂತೇಳಿ. ಹ್ಞೂ, ಇಷ್ಟಿನ ಅಮ್ಮಾಯಿ ಬಂದಿಲ್ಲ ಅಂತೇಳಿ ಈಗ ಒಂದಿಟ್ಟು ಬ್ಯಾಗ್ ಹಾಕೊಂಡು ಟೀಚರ್ ಕೆಲ್ಸಕ್ಕೆ ಹೋಗ್ತಾಳಲ್ಲ, ಅದಕ್ಕೆ ನನ್ನ ಮಗಳು ಮೇಡಮ್ಮ ಅಂತ ಹೇಳಿ ಬಂದವಳು. ಹ್ಞೂ, ನನ್ನ ಮಗಳು ಮೇಡಮ್ಮ ಟೀಚರ್ ಕೆಲ್ಸಕ್ಕೆ ಹೋಗ್ತಾಳೆ ಅಂತ ಹೇಳಿ ಬಂದಿರೋದು ಇವಳು. ಹ್ಞೂ, ಗೌರ್ಮೆಂಟ್ ಕೆಲಸ ಅಂತ ಹೇಳಿ. ಏ, ನಮ್ಮ ಅಮ್ಮನ ಲೆವೆಲ್ ಬಗ್ಗೆ ನೀನು ಮಾತಾಡಬೇಡ. ನಮ್ಮ ಅಮ್ಮ ಹುಡ್ಕಮ್ಮ ಸೀರ್ಗತ್ತಲ್ಲ ನೀನು. ಹ್ಞೂ, ನಮ್ಮ ಅಮ್ಮಯ್ಯರು ಹೆಂಗ ಇದ್ದಾರೆ ಅಂತ ನನಗೆ ಗೊತ್ತೈತೆ. ಹ್ಞೂ, ನಮ್ಮ ಅಮ್ಮ ರಂಬ ಊಟ ಒಂದು ದಿವಸ ನೀನು ಮಾಡಲ್ಲ. ಹ್ಞೂ, ನಮ್ಮ ಅಮ್ಮ ಹುಡ್ಕೊಂಬತ್ತಲ್ಲ, ನಮ್ಮ ಅಮ್ಮ ಸೀರೆ ಹುಡ್ಕೊಂಬತ್ತಲ್ಲ, ಅದಕ್ಕತ್ತಲ್ಲ ನೀನು. ಹ್ಞೂ, ನಮ್ಮ ಅಮ್ಮ ಹಂಗೆ. ಓ, ನಮ್ಮ ಅಮ್ಮನ ಬಗ್ಗೆ ಮಾತಾಡಬೇಡ ನೀನು. ನಮ್ಮ ಅಮ್ಮನ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಿನಗೆ. ನಮ್ಮ ಲೆವೆಲ್ ಇವಳಿ ಬರಲ್ಲ ಕಣಮ್ಮಣಿ. ಹ್ಞೂ, ನಮ್ಮ ಲೆವೆಲೇ ಬೇರೆ, ಇವ್ರ ಲೆವೆಲ್ಲೇ ಬೇರೆ. ಹ್ಞೂ ರಂಗಕಯ್ಯ, ನೀನು ಸುಮ್ಮನಿದ್ರೆ ಸರಿ ನೋಡು, ಹೇಳಿರ್ತೀನಿ. ಹ್ಞೂ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು ನೀನು. ಚೆನ್ನಾಗಿ ನೋಡ್ಕೊಂಡ್ರೇನೆ, ಇಲ್ಲಾಂದ್ರೆ ನಾನೇನು ಸುಮ್ಮನಿರ ಅಂತಾಳಲ್ಲ ನೋಡು. ಹ್ಞೂ, ಸುಮ್ಮನಿರ್ಬೇಕು. ಇವತ್ತು ಏನು ಎಲ್ಲರೂ ಎಂತೆಂಥರ ಸೆನಕ್ಕೆ ಹಾಕ್ತೀವಿ ಬತ್ತೀವಮ್ಮ. ಅದಕ್ಕೆ ನೀನು ಹಿಂಗೆ ಮಾತಾಡಿದ್ರೆ ಹೆಂಗೆ ಸರಿ ಆಗುತ್ತೆ? ನಾವು ನನ್ನ ಮಗಳನ್ನ ಹೆಂಗೆ ಸಾಕಿದ್ದೀವಿ ಅಂತ ನಮಗೆ ಗೊತ್ತೈತೆ, ನಿನಗೇನು ಗೊತ್ತು? ಇವತ್ತು ನಾನು ಬಂದಿರೋದಕ್ಕೆ ಒಟ್ಟು ಹಿಂಗೆ ಮಾತಾಡ್ತಾ ಇದೀಯಾ? ಅಲ್ಲ ಮತ್ತೆ ನನ್ನ ಮಗಳ ಮನೆ ಕಾಲಿಕ್ಕಲ್ಲ, ಹೋಗಲ್ಲ, ನನ್ನ ಮಗಳು ಇಲ್ಲ ಅನ್ಕಡೆ ಅಂತ ಹೇಳ್ತಿದ್ದಾಳು, ಈಗ ಹೆಂಗೆ ಬಂದೆ? ಲಸ್ಮಕ್ಕ ಬಾರಿ ಇಲ್ಲಿ. ಅಲ್ಲ ಕಡೆ ನೀವೆಲ್ಲ ಹೇಳ್ತಿದ್ರಿ ತಾನೆ, ಹೋಗಿ ಜಯಮ್ಮ ನಿನ್ನ ಮಗಳನ್ನ ಕರ್ಕೊಂಬ ಅಂತ ಹೇಳಿ ನೀವೆಲ್ಲ ಹೇಳ್ತಿದ್ರಿ ತಾನೆ, ಇಲ್ಲ ನನ್ನ ಮಗಳನ್ನ ಕರ್ಕೊಂಬರಲ್ಲ ಅಂತ ಹೇಳ್ತಿದ್ದಾಳೆ, ಈಗ ಹೆಂಗ್ ಬಂದ್ಲು? ಹ್ಞೂ ನಮ್ಮ ಹಂಗೆ ಅಂಬಾಳು. ಇವಾಗ ಅವಳು ಯಾಕನ ಮಗಳನ್ನ ನೋಡಂಗಾಗೈತಂತೆ, ಅದಕ್ಕೇನೆ ಪಾಪ ಮನ್ ಬಿದ್ದು ಯಾಕ ಚೆನ್ನಾಗಿಲ್ದಂಗಾಗಿತ್ತು, ಅದಕ್ಕೆ ಇವಳು ಬಂದಿದ್ಲು ನೋಡಕ್ಕೆ. ಹ್ಞೂ, ಯಾರೋ ಹೇಳಿದ್ರಂತೆ ನೋಡಕ್ ಬಂದಿದ್ಲು, ಅದಕ್ಕೆ ಚೆನ್ನಾಗಿರ್ ಬಿಡತ್ತ, ಚೆನ್ನಾಗಿರ್ರಿ.
ಚೆನ್ನಾಗಿರ್ಬೇಕು ಅಂತ ಹೇಳಿ ಬಂದು ಇಂಥವು ಹೇಳ್ಕೊಡ್ಬಾರ್ದು ಕಣೆ ಲಕ್ಷ್ಮಕ್ಕ. ಹ್ಮ್ ಬಂದು ಎಂತ ಹೇಳ್ಕೊಡ್ತಾಳೆ ನೋಡು. ನೀನೇನು ಬದುಕು ಮಾಡಬೇಡ ಅಮ್ಮಣಿ, ಒಂದು ಬದುಕು ಮುಟ್ಬೇಡ. ಹ್ಮ್ ಸುಮ್ಮನೆ ಕುಕ್ಕ ಅವಳೆಲ್ಲ ಮಾಡ್ಕೊಂತಾಳೆ ನಿಮ್ಮ ಅತ್ತೆ, ನೀನೇನು ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾಳಲ್ಲ, ಇಂಥವು ಹೇಳ್ಕೊಡೋದು ಇವಳು. ಹ್ಮ್ ಬಂದಿರೋಳು ಚೆನ್ನಾಗಿರ್ಬೇಕು ಅಂತ ಬಂದಿರೋಳು, ಒಳ್ಳೆ ಬುದ್ಧಿ ಹೇಳ್ಬೇಕು ಮಗಳಿಗೆ. ಹ್ಮ್ ಇವಳು ನೋಡಿ ಈ ದಿನ ಅತ್ತೆ ಅತ್ತೆ ಅಂತೇಳಿ ಸವ್ಕೊಂಡು ಹೊಸ್ಕೊಂಡಿದ್ದಾಳು. ಈಗ ನೋಡು ಅಮ್ಮಾಯಿ ಬಂದವಳೆ ಅಂತ ಹೇಳಿ ನನ್ನ ಮೇಲೆ ನಮ್ಮ ಅಮ್ಮಾಯಿ ಹುಡ್ಕಮ್ಮ ಸೀರ್ಗತ್ತಲ್ಲ ನೀನು, ನಮ್ಮ ಅಮ್ಮಾಯಿ ಹೆಂಗೆ ಲೆವೆಲ್ಲು, ನಮ್ಮ ಅಮ್ಮ ಸ್ಟ್ಯಾಂಡರ್ಡು ಅಂತ ಹೇಳ್ತಾಳೆ ಇವಳು. ಎಷ್ಟು ಸ್ಟ್ಯಾಂಡರ್ಡ್ ಕೊಟ್ಟು ಧೂಳಯ್ಯ, ಹಂಗ್ಯಾಕೆ ಹೇಳ್ಕೊಡ್ತೀಯ ಯಾಕಜೆ ಯಾಕಯ್ಯ? ಹಾಂ, ನಿನ್ನ ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕು ನೀನು. ಹ್ಞೂ ಏನು ಮಾಡೋಕ್ಕಾಗುತ್ತಮ್ಮ, ನಿಮ್ಮ ಅತ್ತೆ ಮಾಮ ಹೇಳ್ದಂಗೆ ಕೇಳ್ಕೊಂಡು ಇರಮ್ಮ ಅಂತ ಹೇಳ್ಕೊಡ್ಬೇಕು, ಹಿಂಗೆ ಯಾಕೆ ಹೇಳ್ಕೊಡ್ತೀಯ? ಏ ಬರೋದು ಬಂದಿದ್ಯಾ ಚೆನ್ನಾಗಿ ಆಗ್ತೀವಿ ಅಂತೇಳಿ ಇಂಥವೆಲ್ಲ ಗಲಾಟೆ ಮಾಡ್ಕೋಬಾರ್ದಮ್ಮ, ಚೆನ್ನಾಗಿರ್ಬೇಕು. ಮತ್ತು ನೋಡು, ಹಾಂ ನಮ್ಮ ಅತ್ತೆ ತಗಿ ನಾನಾಗತಿಗೆ ಅಯ್ಯಂದಿದ್ದೀನಿ. ಹ್ಞೂ ಹೆಂಗೆ ಹೇಳೋಳು ಗೊತ್ತೇ ನಮ್ಮ ಅತ್ತೆ ಎಲ್ಲ ನಮ್ಮ ಅಮ್ಮಾಯಿ ಬರತಕ್ಕ ಅಂತ ಹೇಳಿ ಸುಮ್ಮನಿದ್ದೀನಿ ಅಷ್ಟೇನೆ. ನಮ್ಮ ಅಮ್ಮಾಯಿ ಬಂದ್ಮೇಲೆ ಮಾತಾಡೋಣ ಅಂತ ಸುಮ್ಮನಾಗಿದ್ದೆ. ಏನು ಅಯ್ಯೋ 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 ಬೋಲೋ, ಏನು ಎಲ್ಲದಕ್ಕೂ ನಮ್ಮ ಅತ್ತೆ ಹೇಳ್ದಂಗೆ ಕೇಳಬೇಕು. ಹ್ಞೂ ಒಂದು ಮೊಸಳೆ ತೊಳೆಯೋದ್ರಿಂದ ಹಿಡಿದು ಒಂದು ಬಟ್ಟೆ ಒಗ್ಯೋದ್ರಿಂದ ಹಿಡಿದು ಎಲ್ಲ ಈ ಅಮ್ಮ ಹೇಳ್ದಂಗೆ ಕೇಳಬೇಕು. ಅದಕ್ಕೆ ನಮ್ಮ ಅಮ್ಮಾಯಿ ಬರಲಿ, ನಮ್ಮ ಅಮ್ಮಾಯಿ ಬಂದಾಗ ಮಾತಾಡೋಣ ಅಂತ ನಾನು ಸುಮ್ಮನಾಗಿದ್ದೆ. ಹ್ಞೂ ಸುಮ್ಮನೆ ನೀವಾಗೆಲ್ಲ ಮಾತಾಡಬಾರ್ದು ಅಂತ ಹೇಳಿ. ನಮ್ಮ ಅಮ್ಮಾಯಿಗೆ ಒಂದು ಲೆವೆಲ್ ಐತೆ ಊರಾಗೆ. ಹ್ಞೂ ನಮ್ಮ ಅಮ್ಮಾಯಿನ ಊರಾಗೆಲ್ಲ ಕೊಂಡಾಡ್ತಾರೆ, ನಿನಗೇನು ಗೊತ್ತು? ಹ್ಞೂ ನಾನು ಎಷ್ಟು ನಿಂತಂಗೆ ಮಾತು ಕೇಳಿದ್ದೀನಿ. ನಾನು ಯಾಕೆ ಸುಮ್ಮನಿದ್ದೆ ಅಂದರೆ ನಮ್ಮ ಅಮ್ಮಾಯಿ ಬರಲಿ, ನಮ್ಮ ಅಮ್ಮಾಯಿ ಬಂದಮೇಲೆ ಮಾತಾಡೋಣ ಅಂತೇಳಿ ಸುಮ್ಮನಾಗಿದ್ದೆ ನಾನು. ಹ್ಞೂ ನಮ್ಮ ಅಮ್ಮಾಯಿ ಬರೋ ತನಕ ಏನು ಮಾತಾಡಬಾರ್ದು ಅಂತ. ಇವಾಗ ನಮ್ಮ ಅಮ್ಮಾಯಿ ಬಂತಲ್ಲ, ಹ್ಞೂ ನಾನೇನು ಏನು ಕೇಳಲ್ಲ ಇನ್ಮೇಲಿಂದಾನ. ಹ್ಞೂ ನೀನೇನು ಮಾತಾಡಿರೂ ತಿರುವಿಕ್ತೀನಿ. ಹ್ಞೂ ನನ್ನ ಸುದ್ದಿಗೆ ಏನಾನ ಬಂದೆ ಅಷ್ಟೇನಿ. ಹ್ಞೂ ನಮ್ಮ ಅಮ್ಮನ ಲೆವೆಲೇ ಬೇರೆ. ನಮ್ಮ ಅಮ್ಮ ಹುಡ್ಕೊಂಬತ್ತಲ್ಲ, ನಮ್ಮ ಅಮ್ಮ ಜಾಕೆಟ್ ಇಟ್ಕೊಂಬತ್ತಲ್ಲ, ನಮ್ಮ ಅಮ್ಮ ಡಿ ಡಿಸೈನ್ ಜಾಕೆಟ್ ಅದಕ್ಕತ್ತಲ್ಲ. ಹ್ಞೂ ನೋಡು ನಮ್ಮ ಅಮ್ಮಾಯಿ ನೋಡು, ನೀನು ನೋಡು ಹೆಂಗಿದೀಯ. ನಮ್ಮ ಅಮ್ಮ ಇನ್ನೊಂಥರ ಸ್ಟ್ಯಾಂಡರ್ಡು. ಹ್ಞೂ ಬಿಡ್ರಿ ಅಮ್ಮಾಯಿರೋ, ಯಾಕೆ ಸ್ಟ್ಯಾಂಡರ್ಡ್ ಪಡ್ಡೇಡ್ ಅಂತ ಸುಮ್ಮನತ್ತ. ಏ ಯಮಣಿ, ಅವತ್ತು ನಿಮ್ಮ ಅತ್ತೆ ಒಳಗೆ ಬಿಟ್ಕೊಂಡು ಕಣಿ ನಿನ್ನ ಮದ್ವೆ ಆಗಿ ಬಂದಾಗ. ಇವಾಗ ಏನೋ ನಿಮ್ಮ ಅಮ್ಮಾಯಿ ಬಂದವಳೆ ಅಂತ ಹೇಳಿ ಇವಾಗ ನಿಮ್ಮ ಅತ್ತೆ ಮೇಲೆ ಜೋರು ಮಾಡಿರಿ ಹೆಂಗೆ ತಾಯಿ? ಹಾಂ ನಿಮ್ಮ ಅಮ್ಮಾಯಿ ಬಂದವಳೆ ಅಂತ ಹೇಳಿ. ರಂಗಮ್ಮ, ನೀನು ಅವತ್ತು ನೋಡ್ಕೊಂಡಿದ್ಯಾ ಕಣಿ? ಹ್ಞೂ ಹೇಳೆ, ನಿನ್ನ ಸಸಿ ಒಂಜಿಟ ನೋಡ್ಕೊಂಡವಳು ಕಣಿ ರಂಗಮ್ಮನು ನಿನ್ನ ಚೆನಕ್ಕೆ. ಇವತ್ತು ಜಯಮ್ಮ ಬಂದವಳೆ ಅಂತ ಹೇಳಿ ನೀನು ಇವಳನ್ನೇ ಬೈದ್ರೆ ಹೆಂಗೆ ಸರಿ ಹೋಗುತ್ತೆ? ಅಲ್ಲ ನೋಡು, ಬಂದಳು ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕು ಮಗಳಿಗೆ. ನೀನೇನು ಮಾಡಕ್ ಹೋಗ್ಬೇಡ, ನುಂಡು ಸುಮ್ಮ ಕುಕ್ಕ ಅಂತ ಹೇಳಿದ್ರೆ ಹಾಂ ಮಗಳಿಗೆ ಬಂದಿರೋಳು ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕು, ಇಂಥವೆಲ್ಲ ಹೇಳ್ಕೊಡೋದು. ಅದಕ್ಕೆ ಮತ್ತೆ ನಾನು ಮಾತಾಡಿದ್ದು. ಮಗಳೇ ಯಾಕ ಗುದ್ದಾಡ್ತೀರಾ ಯಾಕೆ? ಮಂಜಕ್ಕ, ಈ ದಿನ ಅಮ್ಮಾಯಿ ಬಂದಿಲ್ಲ ಅಂತ ಹೇಳಿ ಇಲಿ ಮರಿ ಇದ್ದಂಗಿದ್ಲು, ಇವತ್ತು ಹುಲಿ ಆಗ್ಯವಳಿ. ಹ್ಮ್ ಅಮ್ಮಾಯಿ ಬಂದವಳೆ ಅಂತ ಹೇಳಿ ಹುಲಿ ಆಗ್ಯವಳು ಕಣಿ ನೋಡು. ಹ್ಮ್ ಈ ದಿನ ಒಂಥರ ಅತ್ತೆ ಅತ್ತೆ ಅನ್ಕೊಂಡು ಏಳ್ದಂಗೆ ಕೇಳ್ಕೊಂಡಿದ್ದಾಳು, ಹಂಗೆ ಇಲಿ ಕುಂದಿದ್ದಂಗಿದ್ಲು. ಹ್ಮ್ ಇವತ್ತು ನೋಡಿ ಹೆಂಗ್ ಮಾತಾಡ್ತಾಳು ನೋಡಿ ಮಂಜಕ್ಕ. ನೋಡು, ನಾವ್ ಇವತ್ತು ನೋಡ್ಕೊಂಡ್ರೆ ಹೆಂಗ್ ಮಾತಾಡ್ತಾ ಇದ್ದಾಳೆ. ನಮ್ಮ ಅಮ್ಮ ಲೆವೆಲ್ಲೇ ಬೇರೆ ಅಂತ ಇದ್ದಾಳೆ. ಏ ಜಾನಕಿ, ನಿಮ್ಮ ಅತ್ತೆ ನಿನ್ನ ನೋಡ್ಕೊಂಡೈತಿ. ಹ್ಞೂ ಎಂತ ಸೇನಕ್ ಹಂಗೇನೆ ಬಿಡತ್ತ ಏನೋ ಮದುವೆ ಆಗಿ ಬಂದವಳೆ ಅಂತ ಹೇಳಿ ಯೋಟ್ ನೋಡ್ಕೊಂಡೈತಿ. ಇವತ್ತು ಅಮ್ಮಾಯಿ ಬಂದವಳೆ ಅಂತ ಹೇಳಿ ನೀನು ನಿಮ್ಮ ಅತ್ತೆ ಮೇಲೇನೆ ಹೆಂಗ್ ಜೋರು ಮಾಡಿರಿ? ನನ್ನ ಮಗಳು ನನ್ನಂಗೇನೆ ಮಂಜಕ್ಕ. ಹ್ಞೂ ಯಾರು ತಗೊಂಡು ಒಂದು ಮಾತು ಕೇಳಲ್ಲ.
ಹಾಂ, ಅವಳೇನಿಲ್ಲ, ಯಾರಿಗೆ ಯಾಕೆ ಹೇಳು, ಏನು ಹೆದ್ರಿಕೆ ಮಲ್ಲ, ನನ್ನಂಗೆ ಇದ್ದಿದ್ದು ಇದ್ದಂಗೆ ಮಾತಾಡ್ಬಿಡ್ತಾಳೆ ನನ್ನ ಮಗಳು. ಹಂಗೆ ನನ್ನ ಮಗಳು, ನನ್ನ ಮಗಳು ನನ್ನ ಹಂಗೇನೆ. ಹ್ಞೂ, ಹೇಳಿಲ್ವೇ, ತಾಯಿಯಂತೆ ಮಗಳು ನೂಲ್ನಂತೆ ಸೀರೆ ಅಂತ ಹೇಳಿ. ಹಂಗೇನೆ ನನ್ನ ಮಗಳು ನನ್ನ ಹಂಗೇನೆ, ಯಾರು ತಗೊಂಡು ಮಾತಾಡ್ ಮಾತು ಕೇಳಲ್ಲ. ಅವಳು ಸ್ಟ್ಯಾಂಡರ್ಡು, ಇಂಥ ಮನೆಯಾಗ ಇರೋಕ್ಕಾಗಲ್ಲ ಅವಳಿಗೆ. ಹ್ಞೂ, ಅವಳು ಸ್ವಲ್ಪ ಸ್ಟ್ಯಾಂಡರ್ಡ್, ನಮ್ಮಂಗೇನೆ ಅವಳು ಸ್ಟ್ಯಾಂಡರ್ಡು. ಅಲ್ಲ, ಕರ್ಕೊಂಬರಲ್ಲ ಕರ್ಕೊಂಬರಲ್ಲ ಅಂತಿದ್ದಾಳೆ, ಇವಾಗ ಬಂದು ಇವಾಗ ಇವ್ರನ್ನ ದೂರ ಆಗಂಗೆ ಮಾಡಬಾರ್ದೆ ನೀನು. ಸುಮ್ಮನಿರ್ಬೇಕು, ನಿನಗೆ ಗೊತ್ತಾಗಲ್ಲ, ನೀನು ಮಾತಾಡಕ್ಕೆ ಬರಬೇಡ. ಹ್ಞೂ, ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ಗೊತ್ತಾಗಲ್ಲ ಅಂದಮೇಲೆ ಮಾತಾಡಬೇಡ ನೀನು. ನೋಡು, ಸುಮ್ಮನಿರು. ನನ್ನ ಮಗಳ ಲೆವೆಲ್ ಏನು, ನನ್ನ ಲೆವೆಲ್ ಅಂತ ನಮಗೆ ಗೊತ್ತು. ನಾವು ಯಾವಾಗ ಲೆವೆಲೇ ನಮ್ಮದು. ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಗೆ ಹೂವು ಕೇಳೋ ಅಂತಾರೆ ನೀವು. ಹ್ಞೂ, ಯಾತ್ರಾಗ ಯಾತಿಲ್ಲ ಅಂದ್ರೂ ಸುಮ್ಮನೆ ಬಿಲ್ಡಪ್ಪು ನಿಂದು. ಹ್ಞೂ, ಗೊತ್ತೈತಿ ಹೆಂಗೆ ಅಂತ ಹೇಳು ನನಗೆ. ಹ್ಞೂ, ಸುಮ್ಮನೆ ಮಾತಾಡಬೇಡ. ನೋಡಿ ಲಸ್ಮಕ್ಕ ಹೆಂಗೆ ಮಾತಾಡ್ತಾಳೆ ನೋಡಿ. ಹ್ಞೂ, ಅಲ್ಲ ಇವಳು ನೋಡಿ, ಇವಳು ಜಾನಕಿ ಅಂಬಳು. ಹಾಂ, ನಮ್ಮ ಅಮ್ಮ ಬಂದು, ನಮ್ಮ ಅಮ್ಮ ಬರಲ್ಲ, ನೀನೇ ನನಗೆ ನಮ್ಮ ಅಮ್ಮ ಇದ್ದಂಗೆ ಕಾಣತ್ತೆ ಅಂತ ಹೇಳ್ತಿದ್ದಾಳು. ಈಗ ಅಮ್ಮ ಬಂದಿದ್ಕೆ ನೋಡಿ ಹೆಂಗೆ ಮಾತಾಡ್ತಾಳೆ. ಇವಳು ಅಮ್ಮನ ಕಾಪ್ರ ನಾನೇನು ನೋಡಿಲ್ವೇ, ಇವ್ರ ಅಮ್ಮಯ್ಯ ಅಂತಾಳಂತ ನನಗೇನು ಗೊತ್ತಿಲ್ವೇ? ಅಲ್ಲ, ಇವತ್ತು ನೋಡಿ ಹೆಂಗೆ ಬಂದವಳೆ. ಹಾಂ, ನೋಡಿ ನೋಡಿ, ಇಷ್ಟು ದಿನ ನೋಡ್ಕೊಂಡಿದ್ದು ನಾನು ಮಾಡಿದ್ದು ಎಲ್ಲ ಎಲ್ಗೋತೆ? ಹಾಂ, ಬಿಡ್ರತ್ತ ಹೋಗ್ಲಿ, ಅದು ಯಾಕೆ ಹಂಗೆ ಗುದ್ದಾಡ್ತೀರಿ? ಏ ಜನಕಮ್ಮ ಬಿಡಿ, ನಿಮ್ಮ ಅಮ್ಮನೂ ಬಂದವಳೆ, ರಂಗಮ್ಮನೂ ನೋಡ್ಕೊಂಡವಳೆ. ರಂಗಮ್ಮ ಬಿಡಿ, ಹ್ಞೂ ಸುಮ್ಮನಿರಿ ಅತ್ತ, ಹೋದ್ರು ಹೋಗ್ಲಿ ಸುಮ್ಮನಿರಿ. ಅವ್ರೇನೋ ಮಾತಾಡ್ತಾರ ಅವ್ರ ಹಂಗೇನೆ. ಹ್ಞೂ, ತಾಯಿ ಮಗಳಿಬ್ರಳು ನೋಡಿದ್ಯಲ್ಲ. ಹ್ಞೂ, ಅವ್ರ ಹಂಗೇನೆ ಒಂದಿಟ್ಟು ಏಳ್ಕೆಮ್ಮ ಶಾನೆ ಸುಮ್ಕಿರು. ಏಳು ಕೆಮದಲ್ಲ, ನಾವು ಇದ್ದಿದ್ದು ಇದ್ದಂಗೆ ಹೇಳ್ತೀವಿ ನಿಂಗಜ್ಜಿ, ನಾವು ಏಳು ಕೆಮಕ್ಕೆ ನಾವೇನೇನು ಬಂದಿಲ್ಲ. ಹ್ಞೂ ಬರಮ್ಮ ಹೋಗನ್ ಸುಮ್ಮನೆ. ಹ್ಞೂ ಹಂಗೇನೆ ನೋಡಿಲ್ಲ, ನಾನು ಹೇಳಿದ್ದೀನಿ ನಮ್ಮಮ್ಮ ಹುಡ್ಕಮ್ಮ ಸೇರ್ಗತ್ತಲ್ ಕಾಣತ್ತೆ ನೀನು. ನಮ್ಮಮ್ಮ ಎಂತೆಂತ ಸೇರ್ ಹುಡ್ಕೊಂಬತ್ತೆ, ನಮ್ಮ ಅಮ್ಮನಂತರ ಲೆವೆಲ್, ನಮ್ಮಮ್ಮ ಸ್ಟ್ಯಾಂಡರ್ಡು, ನಮ್ಮ ಅಮ್ಮರ ಲೆವೆಲ್ಗೂ ನಿಮ್ಮ ಲೆವೆಲ್ಗೂ ಬಹಳ ಬಡ ಐತೆ ಅಂತ ಹೇಳಿದ್ದೀನಿ ನಾನು. ಹ್ಞೂ, ಅಲ್ಲ ಇನ್ನು ಹೆಂಗೆ ಮಾತಾಡುತ್ತೆ ನೋಡು, ಬಾ ಇಲ್ಲಿ ಹೋಗೋಣ ಸುಮ್ಮನೆ. ಹ್ಞೂ, ನಿಮ್ಮ ಮನೆಗೆ ರೆಡಿಯಾಗಿ ಹೋಗ್ತೀನಿ ನಾನು. ನೋಡಿ ಲಸ್ಮಕ್ಕ ಹೆಂಗೈತಿದೀಯ ಅಟು ಅಮ್ಮೈ ಬರೋದಕ್ಕೆ ನನ್ನ ಟೂರ್ ಹೋಗಿದ್ದೇವಳು. ಅಲ್ಲ ನೋಡು, ಇವಾಗ ಒಂದಿಟ್ಟು ಮೇಡಮ್ ಆಗಿರೋದಕ್ಕೆ ಒಂದಿಟ್ಟು ಬ್ಯಾಗ್ ತಗ್ಲಕ್ಕೊಂಡು ಓಡಾಡಕ್ಕೆ ನೋಡಿ ಇವತ್ತು ಬಂದವಳು ಅವಳು. ಹ್ಞೂ ಅಮ್ಮಯ್ಯ ಮೇಡಮ್ ಆದ್ಲು, ನನ್ನ ಮಗಳು ಟೀಚರ್ ಕೆಲ್ಸಕ್ಕೆ ಹೋಗ್ತಾಳೆ, ಗೌರ್ಮೆಂಟ್ ಕೆಲಸ ತಾಂಡ್ಲು ಅಂತ ಬಂದವಳಿ. ಗೌರ್ಮೆಂಟ್ ಅಂತ ಹೇಳಿದ್ಕೆ ನನ್ನ ಅಕ್ಕೆ ಹೇಳಿದ್ಲು ಲಸ್ಮಕ್ಕ, ಗೌರ್ಮೆಂಟ್ ಅಂತ ಹೇಳು ಬಂದೇ ಬತ್ತಾಳ ಅವಳು ಅಂತ. ಸುಮ್ಕಿರ್, ಗೌರ್ಮೆಂಟ್ ಅಲ್ವಲ್ಲ, ಇನ್ನೇ ನಿನ್ನ ಮಗಳಿಗೇನು ಗೌರ್ಮೆಂಟ್ ಕೆಲಸ ಆಗಿಲ್ವಲ್ಲ, ಸುಮ್ಮನಿರ, ಅದೇ ಗೊತ್ತಾಗುತ್ತೆ ಯಾಕೆ. ನೋಡಿ ಹೆಂಗ್ ಮಾತಾಡ್ತಾಳೆ. ನಮ್ಮ ಅಮ್ಮ ನೀನು ಹತ್ತಲ್ಲ ಸೀರೆ ಹುಡ್ಕ ಮಾತ್ಕೊತ್ತಲ್ಲ, ನಮ್ಮ ಅಮ್ಮ ಹಂಗೆ ಹಿಂಗೆ ಅಂತಾಳೆ. ಇವಾಗ ಕಾಪರ ನೋಡ್ದಿಲ್ಲದೆ ನಮ್ಮಂಗೆ ಹೆಂಗ್ ಮಾತಾಡ್ತಾಳೆ ನೋಡು ಅವಳ್ಕ. ಈ ಅವು ಒಂಥರನ ಬಿಲ್ಡಪ್ ಫ್ಯಾಮಿಲಿ, ಮಗ ಸೊಸೆ ಆ ಮಗಳು ಎಲ್ಲ ಬಿಲ್ಡಪ್ ಫ್ಯಾಮಿಲಿನೇ ಅವರು. ಸುಮ್ಕಿರು, ಬಿಲ್ಡಪ್ ಫ್ಯಾಮಿಲಿ ಅಂತ ಗೊತ್ತಾದ್ಮೇಲೆ ನೀನು ಯಾಕೆ ಸುಮ್ಮನೆ ಬಿಲ್ಡಪ್ ಅಂಬುದು ಗೊತ್ತಲ್ಲ ಸುಮ್ಮನೆ ಅಂತ ಕಳಿಸು, ತಲೆ ಕೆಡಿಸ್ಕೊಂಬಕ್ ಹೋಗಬೇಡ. ಆ ಬಿಲ್ಡಪ್ ಫ್ಯಾಮಿಲಿ ಅವು, ಬಿಲ್ಡಪ್ ಅವು. ಹ್ಞೂ ಎಲ್ಲ ಅವರೇನಿ. ತಾಯಿ ಮಗಳು ಇವಳೇ ನೀನು ಕಮ್ಮಿ ಅಲ್ಲ ಜಾನಕಿ, ಇವಳು ಬಿಲ್ಡಪ್ಪೇನೇ. ಮಗನು ಅವ್ನು ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡೋಗಿ ನಮ್ಮ ಅಮ್ಮನ ದೊಡ್ಡ ಆಸ್ಪತ್ರೆ ಕರ್ಕೊಂಡೋಗಿದ್ನಿ ಅಂತಾನೆ. ಹ್ಞೂ ಅವನು ಇದ್ದಿದ್ದ ಬಿಲ್ಡಪ್ ಮಗ. ಹ್ಞೂ ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡೋಗಿ ದೊಡ್ಡದು ಆಸ್ಪತ್ರೆ ಕರ್ಕೊಂಡೋಗಿ ನಮ್ಮ ಅಮ್ಮ ಚೆನ್ನಾಗಿ ಮಾಡಿದೆ ನಾನು ಹಂಗೆ ಹಿಂಗೆ ಅಂತ ಅವ್ನು ಬಿಲ್ಡಪ್ ಕೊಡ್ತಾನೆ. ಅವೆಲ್ಲ ಹಂಗೇನೆ ಸುಮ್ಕಿರು.
ಹ್ಞೂ ಕಣಿ, ಹ್ಞೂ ಲಸ್ಮ ಕೇಳೋದ್ನ ಕೇಳು ಸುಮ್ಮನೆ. ನೋಡಿದ್ರಲ್ಲ ವೀಕ್ಷಕರೇ, ಅಲ್ಲಿ ಬಿಲ್ಡಪ್ ಗೇಮನ್ ಮಗಳು ಇವಾಗ ಅಲ್ಲಿ ಅಮ್ಮಾಯಿ ಬರೋದಕ್ಕೆ ಹೆಂಗೆ ಅತ್ತೆ ನೀನು ಹೆಂಗೆ ಬೈದು ಅವರಮ್ಮ ಹಿಂಗೆ ಕೊಟ್ಟು ಹೋಗ್ತಾಳೆ. ಹ್ಞೂ ನಮ್ಮಮ್ಮ ಹೆಂಗೆ ಹಿಂಗೆ ಅಂತ ಹೇಳಿ ಹೆಂಗೆ ಬೈದು ಹೋಗ್ತಾಳೆ ನೋಡ್ರಿ. ಹ್ಞೂ ಅವವ್ವ ಭಾರಿ ಇದ್ದಾಳೆ ಇವಳುನು ಅವ್ರ ಅಮ್ಮಯ್ಯನಂಗೆನೆ. ಹ್ಞೂ ಜಾನ್ಕಿನೂ ಸ್ವಲ್ಪ ಬಿಲ್ಡಪ್ಪೇನೆ. ಹ್ಞೂ ಬಿಲ್ಡಪ್ ಜಾನ್ಕಿ ಇವಳುನು. ನೋಡ್ತಾ ಇರ್ರಿ, ಇನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.